ಜಾನಪದ ಲೋಕದ ಹಮ್ಮೀರ, ಕುಡಿ ಮೀಸೆಯ ಸರದಾರ, ಕೃಷ್ಣಾ ತೀರದ ಗಾನ ಕೋಗಿಲೆ PK ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ. ಹನುಮಂತು. ಹೌದು. ಈಗ ವೇದಿಕೆಗೆ PK boss ಪರಸು ಕೋಲೂರವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಕೃಷ್ಣಾ ತೀರದ ಗಾನ ಕೋಗಿಲೆ PK boss ಹಾಗೆ ತಂಡದ ಸಾರಥಿ ಜೀ ಕನ್ನಡದ ಖ್ಯಾತ ಕಾಮಿಡಿ ಕಲಾವಿದರು ಗೋಪಾಲ್ ಹೂಗಾರ್ ಪ್ರೀತಿಯ ಸ್ವಾಗತ, ಸ್ವಾಗತ. ಓಕೆ, ಈಗ ಬನ್ನಿ, ಕಾರ್ಯಕ್ರಮ ಮತ್ತೆ ಮುಂದುವರಿಸೋಣ. ದಯವಿಟ್ಟು ಅಣ್ಣ, ಇನ್ನೊಂದು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಯಾರು ಹೂವು ಹೇಳಕ್ ಹೋಗ್ಬೇಡ್ರಿ. ಆಮೇಲೆ ಸನ್ಮಾನಗಳಿಗೆ ಒಟ್ಟು ಅವಕಾಶ ಇಲ್ಲ ವೇದಿಕೆ ಮೇಲೆ. 3 ಗಂಟೆಗಳ ಕಾಲ ಆರ್ಕೆಸ್ಟ್ರಾ ಮಾಡ್ಲಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ರಿ. ಸನ್ಮಾನಕ್ಕೆ ಯಾವುದೋ ಅವಶ್ಯಕತೆ ಇಲ್ಲಿ ಅವಕಾಶವನ್ನ ಕೊಡಲಾಗುವುದಿಲ್ಲ. ದಯವಿಟ್ಟು ಸಹಕಾರ ಇರಲಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಆಗಿರ್ಬೋದು ಇಡೀ ನಮ್ಮ ಕಲಾವಿದರು, ದಯವಿಟ್ಟು ಹೂವ ಹೆರ್ಚಬೇಡ್ರಪ್ಪ. ಇಲ್ಲಿ ನಮ್ಮ ಡ್ಯಾನ್ಸರ್ಗೆ ತೊಂದರೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ ಎಲ್ರು. ನಿಜವಾಗ್ಲೂ ನಿರೀಕ್ಷೆ ಸೇರಿ ಜನ ಸೇರಿದ್ರಿ. ಒಂದ್ ಕೆಲಸ ಮಾಡೋಣ ಈಗ. ಪರಸು ಅಣ್ಣ, ಮೈಲಾರಣ್ಣ, ನಮ್ಮ ಎಲ್ಲಾ ಕಲಾವಿದರು ಬರ್ರಿ, ಬಂದ್ಬಿಡ್ರಿ ಒಂದ್ ರೌಂಡ್ ಇಲ್ಲಿ. ನಮ್ಮ ಕಲಾವಿದರು ಎಲ್ಲರೂ ನಿಮ್ಮ ಊರಿಗೆ ಬಂದ್ರ, ನಮ್ಮ ಕಾಶಿನಾಥ ಅಣ್ಣಾಜಿ, ಇಡೀ ನಮ್ಮ ಕಲಾವಿದರು ಎಲ್ಲರಿಗೂ ಕೂಡ ಇವತ್ತ ಹೇಳುದ ಬೇಡ. ಈಗ ಏನಾಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಸೇರ್ಬಿಟ್ಟಿರಿ. ಈಗ ಒಂದು ಇತಿಹಾಸ ಇವತ್ತ. ಯಾಕಂದ್ರ ಪ್ರತಿದಿನ ಕಾರ್ಯಕ್ರಮಗಳನ್ನು ಮಾಡ್ತಿರ್ತೀವಿ. ಬಹಳ ಪವರ್ಫುಲ್ ಇವತ್ತು. ಯಾಕಂದ್ರ ನಿಜವಾಗ್ಲೂ ಖುಷಿ ಆಗುತ್ತೆ. ಈಗ ಏನ್ ಮಾಡೋದಂದ್ರ, ಈ ಎರಡು ನಿಮ್ ಕಂಟ್ರೋಲ್ ಅದ. ನಿನ್ನ ಲೈಟ್ ಆಫ್ ಮಾಡಬೇಕು. ನಮ್ಮ ಎಲ್ಲಾ ಕಲಾವಿದರಿಗೆ ಅಭಿಮಾನಿಗಳೇ ಇವತ್ತು ಬೆಳಕಿನ ಮೂಲಕ ಸ್ವಾಗತ ಕೋರಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಶುರು ನೋಡ್ರಿ ಈಗ. ಆಫ್ ಮಾಡ್ಬಿಡಿ, ನೀವು ಲೈಟ್ ಆಫ್ ಮಾಡಿ, ಎರಡು ತೆಗೆದು ಬಿಡಿ, ಹೇಳ್ತೀನಿ. ಇದು ಬೇಕು. ಜನ ಎಲ್ಲೆಲ್ಲ ಅನ್ನೋದು ನಮಗೆ ಬೇಕಾಗೈತಿ. ಪ್ರತಿಯೊಬ್ಬ ಮೊಬೈಲ್ ಆನ್ ಆಗ್ಬೇಕು ಇವತ್ತು. ಸೂಪರ್. ಇದಪ್ಪ ಅದ್ಭುತ. ಎಲ್ಲೆಲ್ಲಿ ಅಂತ ನಾನು ಜೂಮ್ ಹಾಕೊಂಡ್ಬಿಡ್ತೀನಿ ನನ್ನ ಮೊಬೈಲ್ನಾಗೂ ಕೂಡ. ಅಬ್ಬಬ್ಬ, ಅಲ್ಲಿ ಮ್ಯಾಗ ಕೂತಾರ ನೋಡು, ಅಲ್ಲಿ ಎಲ್ಲೆಲ್ಲಿ ಹೋಗಕ್ ಹಾಕೋಬೇಡ ಒಟ್ಟ ಕಾಣವಲ್ರಲ್ಲ. ಅಲ್ಲಿ ಅಲ್ಲಿ ನೀನು ಆಗದ್ರಪ್ಪ. ಅಡ್ಡಿಲ್ಲ, ಸೂಪರ್. ಪ್ರತಿಯೊಬ್ಬ ಮೊಬೈಲ್ ಆನ್ ಮಾಡ್ರಿ ಈಗ. ಈಗ ಪರಸು ಅಣ್ಣ ಹಾಡ ಶುರು ಮಾಡ್ತಾರೆ ಈ ಸದ್ಯಕ್ಕ. ಫುಲ್ ಗಿಚ್ಚ ಸಾಂಗು. ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡಿ ದಯವಿಟ್ಟು. ಒಂದು ಕ್ರೌಡ್ ಅನ್ನ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಳ್ಳೋಣ. ರೆಡಿ?
ಹಲೋ, ಹಲೋ. ಬರಗೋಲ ಗ್ರಾಮದ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿ ಜಾನಪದ ಗಾಯಕ ಪರಸು ಕೋಲೂರ್ ಅನಂತ ನಮಸ್ಕಾರಗಳು. ನಡುವೂರಾಗ ಕಡಿದರ ಕಡಿಲಿ,
ಗಂಡು ಮೆಟ್ಟಿದ ನಾಡು, ಕಲೆಯ ತವರೂರು, ಪುಣ್ಯ ಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲಿದ್ದಾನಂದ್ರೆ ಅದು ಬರಡೋಲ್ನಲ್ಲಿದ್ದಾನೆ. ಬರಡೋಲ್ ಅಂದ್ರೆ ಇವತ್ತು ಇಡೀ ಜಗತ್ತಿಗೆ ದ್ರಾಕ್ಷಿಯನ್ನ ಹೆಸರು ಮಾಡಿದೆ. ದ್ರಾಕ್ಷಿಯಲ್ಲಿ ಬೆಳೆಗಾರರಲ್ಲಿ ಹೆಸರು, ಅದ್ರ ಜೊತೆಗೆ ಕಲಾವಿದರಿಗೆ ಸ್ಫೂರ್ತಿಗಳು. ಕಲೆಗೊಂದು ನೆಲೆ ಇದೆ ಅಂದ್ರೆ, ಕಲಾವಿದ ನೆಲೆ ಇದೆ ಅಂದ್ರೆ ಅದು ಗಂಡು ಮೆಟ್ಟಿದ ನಾಡು ನಮ್ಮ ಬರಡೋಲ್ ಊರಲ್ಲಿದೆ. ಸರ್ ನಮಸ್ತೆ, ನಿಮ್ಮ ಅಭಿಮಾನಿಗೆ ಚಿರುಣಿ. Thank you sir, thank you so much. ಧನ್ಯವಾದಗಳು ಸರ್. ತಮ್ಮ ಹೆಸರು? ಉಪಾಧ್ಯಕ್ಷರು ಲಾಲ್ ಸಾಬ್ ಪಡಗೇರ್ ಸರ್ ಅವರು ಈ 201 ಕಾಣಿಕೆ ಮತ್ತು ಈ ಒಂದು ಸನ್ಮಾನ ಮಾಡಿದ್ದಾರೆ. ಬನ್ನಿ, ಒಂದು ಜೋರಾದ ಚಪ್ಪಾಳೆ. ಅಭಿಮಾನಿಗಳೇ, ವಿಷ್ಣುವರ್ಧನ ಎಲ್ಲೂ ಹೋಗಿಲ್ಲ, ತಮ್ಮ ಮನಸ್ಸಲ್ಲಿದ್ದಾರೆ. ತಾವು ಹಾಕುತ್ತಿರುವ ಪ್ರೀತಿಯ ಜೋರಾದ ಚಪ್ಪಾಳೆ ಇದೆ ಅಭಿಮಾನಿಗಳೇ. ಓ ವಿಷ್ಣುಜಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ ಕನ್ನಡ ನಾಡಿಗೆ. ಗಂಡು ಮೆಟ್ಟಿದ ನಾಡು, ಕಲೆ ಬರೋದು ಪುಣ್ಯಕ್ಷೇತ್ರ ಅಂತ ನಮ್ಮ ಬರಡೋಲು ಊರಲ್ಲೇ ಹುಟ್ಟಿ ಮಾತೆಯವರು ಪಾಲ್ಸ್ಕೊಳ್ತಾ ಇದೆ. ಬಹಳ ಸಂತೋಷ. ಶ್ರೀ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವ ಹಾಗೂ ಮಸೂತಿಯವ್ವ ತಾಯಿ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮ ಮಾಡಿರುವಂತಹ ಸಮಸ್ತ ದೇವಸ್ಥಾನ ಕಮಿಟಿ ಅಧ್ಯಕ್ಷರಿಗೆ, ಪದಾಧಿಕಾರಿ ಬನ್ನಿ, ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ ಸರ್ ಪ್ಲೀಸ್. ನೋಡಿ, ಇಷ್ಟು ಜನಸಂಖ್ಯೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಾಗ, ವಿಷ್ಣು ಸರ್ ಬಂದಾಗ ಈ ಜನ ನೋಡಿದೀವಿ. ಇವತ್ತು ಕಲೆಗೆ, ಅದೇ ಹೇಳಿದೆಲ್ಲ, ಕಲೆಗೆ ಒಂದು ಬೆಲೆ ಇದೆ, ಕಲಾ ಬೆಲೆ ಇದೆ ಅಂದ್ರೆ ಅದು ಗಂಡು ಬಿಟ್ಟಿದ ನಾಡು ನಮ್ಮ ಬರಡೋಲ್ ಊರಲ್ಲಿದೆ. ಇವತ್ತು ನಮ್ಮನ್ನ ಬೆಳೆಸಿದಂತ ಈ ಊರಿನ ಹಿರಿಯರು ಶ್ರೀಶೈಲಗೌಡ ಬಿರಾದಾರ್ ಸರ್ಗೆ ಬರಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ. ರಿಯಲಿ ಖುಷಿ ಆಗುತ್ತೆ. ಸಮಾಜ ಸೇವಕರು ಅವರಿಗೆ ಒಂದು ಹೇಳುತ್ತಾ, ಇವತ್ತು ಕಲಾ ಸಿಂಚನ ತಂಡ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕಾಗಿ ಬಂದಿದೆ. ಯಾಕೆಂದ್ರೆ ತಿಂಗಳಿಗಟ್ಟಲೆ ಡೇಟ್ ಅನ್ನ ಕಾಯ್ತಿರ್ತಾರೆ ಕಲಾ ಸಿಂಚನ ತಂಡವನ್ನ. ಇವತ್ತು ನಮ್ಮ ತಂಡದ ಎರಡು ಕಣ್ಣುಗಳು, ಒಂದು ನಾಣ್ಯದ ಎರಡು ಮುಖಗಳು, ಗೋಪಾಲ್ ಹುಗಾರ್ ಸರ್, ಗೋಪಾಲ್ ಇಂಚಿಗೆ ಸರ್, ಬರ್ಲಿ ಒಂದು ಜೋರ ಚಪ್ಪಾಳೆ. ಸುಮಾರು ಬಹಳಷ್ಟು ಜನ ಕಲಾವಿದರು ಅನ್ನದಾತರಾಗಿದ್ದಾರೆ. ಇವತ್ತು ಕಲಾ ಸಿಂಚನ ಬಂದಿದೆ ಅಂದ್ರೆ ಎಷ್ಟೋ ಜನ ಲಾರಿ ತಗೊಂಡು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಟ್ರ್ಯಾಕ್ಟರ್ ತಗೊಂಡು ಬಂದಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ಎಲ್ಲರ ಮನಸೆಳೆಯುವಂತ ನಮ್ಮ ಮೈಲಾರಿ ಸರ್ ಬಂದಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಹಾಗೂ ಸರ್ ಜೈ ಭವಾನಿ ಬೋರ್ವೆಲ್ಸ್ ಜಳಕಿ ಅವರು 500 ಕಾಣಿಕೆ ಕೊಟ್ಟಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಜಗು ಮಾಲಕರಿಗೆ ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ.
ರವಿ ಕಟ್ಟಿಮನಿ ಸರ್ ಕೂಡ ಒಂದು ಬರ್ಲಿ, ಒಂದು ಪ್ರೀತಿಯ ಚಪ್ಪಾಳೆ. ಹಾಗೂ ಗಾನಕೋಗಿಲೆ ನಮ್ಮ ಲಕ್ಷ್ಮಿ ಮೇಡಮ್ ಅವರು ಬಂದಿದ್ದಾರೆ, ಯೂಟ್ಯೂಬ್ ಸ್ಟಾರ್. ಬರ್ಲಿ ಲಕ್ಷ್ಮಿ ಅವರಿಗೆ ಒಂದು ಜೋರ ಚಪ್ಪಾಳೆ. ಗಿಣಿ ಮೂಗಿನ ಕಲಾವಿದೆ, ನಿಮ್ಮೆಲ್ಲರ ಮನಸ್ಸನ್ನು ಸೆಳೆಯುವಂತ ಧಾರವಾಡದಿಂದ ಬಂದಿರುವಂತಹ ತೃಪ್ತಿ ಮೇಡಮ್ ಅವರಿಗೆ ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ. ರಿಯಲಿ ನಯ ವಿನಯದಲ್ಲಿ ಹೆಮ್ಮೆಯ ಕಲಾವಿದೆ ಸರಸ್ವತಿ ಅವರು, ಖುಷಿಯಾಗುತ್ತೆ. ಅವ್ರ ಜೊತೆಗೆ ನಮ್ಮ ಪೂಜಾರಿ ಸರ್ ಬಂದಿದ್ದಾರೆ, ಅವರು ಕೂಡ ಕಾಶಿನಾಥ್ ಪೂಜಾರಿ ಸರ್ ಕೂಡ ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ. ಆವಾಗಲೇ ನಮ್ಮ ಪರಶುರಾಮ್ ಪರಶು ಸರ್ ಕೋಲೂರು, ಪರಶು ಕೋಲೂರು ಸರ್ ಬಂದಿದ್ದಾರೆ, ಅವರು ಕೂಡ ಪ್ರೀತಿಯ ಚಪ್ಪಾಳೆ ತಟ್ಟಿ. ಈಗ ಓ ಓಕೆಣಯ್ಯ, ಓಕೆನಾ? ಹಾಡೋಳುವೆ? ಅದಕ್ಕೆ ಮುಂಚೆ ಒಂದು ಡೈಲಾಗ್ ಹೇಳೋಣ, ಓಕೆನಾ? ಚಿತ್ರ ಇದೇ ಒಂದು ಡೈಲಾಗ್ ನಾನು ಹ್ಯಾಟ್ರಿಕ್ ಇರೋ ಶಿವರಾಜ್ ಅವ್ರ ಮುಂದೆ DK ನೋಡಿದೆ, ಹೇಳಿದೆ ಸರ್. ಹೇಳಿದ ತಕ್ಷಣ ಶಿವಣ್ಣವರು ಒಂದು ಮಾತನ್ನು ಹೇಳಿದ್ರು, ಏನಂತ? ನೀವು ನೋಡ್ತಾ ಇದ್ರೆ ವಿಷ್ಣು ದಾದಾ ನೋಡಿದ್ರೆ ಇರ್ತೀರ, ಯಾವ ಊರಿಂದ ಬಂದಿದ್ದೀರಾ? ಶಿವಣ್ಣ ಸರ್, ನೀವು ಕರ್ನಾಟಕ ಚಕ್ರವರ್ತಿ, ನಾನೊಬ್ಬ ಚಿಕ್ಕ ಪುಟ್ಟ ಕಲಾವಿದ, ಗಂಟು ಮಿಟ್ಟಿದ ನಾಡು ಉತ್ತರ ಕರ್ನಾಟಕ ಗುಮ್ಮಟ ನಗರಿ ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೇನೆಂದೇ ಎದ್ದಿತ್ತು ಜೋರಾದ ಚಪ್ಪಾಳೆ ತಟ್ಟಿದ್ರು. ಸರ್, ನಿಜವಾದ ಕಲಾವಿದರು ಇಲ್ಲೇನೆ ನೋಡಿ, ಅಲ್ಲಿ ಪರಶು ಕೋಲೂರವರು, ನಮ್ಮ ಮೈಲಾರಿ ಸರ್ ಅವರು, ನಮ್ಮ ಗೋಪಾಲ್ ಇಂಚಿಗೇರಿ, ಗೋಪಾಲ್ ಹೋಗಾರ್ ಸರ್, ಎಂತೆಂತ ಕಲಾವಿದಿದ್ದಾರೆ. ಅದಕ್ಕೆ ಕಾರಣ ನೀವು ಚಪ್ಪಾಳೆ ತಟ್ಟಿ ಬೆಳೆಸಿದ್ರ ಅಲ್ವಾ? ಯಾವ ಡೈಲಾಗ್ ಹೇಳಿದೆ ಶಿವಣ್ಣವ್ರ ಮುಂದೆ ಕೇಳಿ. ಚಿತ್ರ ಕದಂಬ, ಏ ಕದಂಬ ವಿಷ್ಣು, ಈ ವಿಷ್ಣು ಒಂಥರ ಕರೆಂಟಿದ್ದ ಹಾಗೆ, ಅವರನ್ಯಾರು ಮುಟ್ಟಕ್ಕಾಗಲ್ಲ. ಮುಟ್ಟಿದಾಯ್ತಂದ್ರೆ ಇಲ್ಲಿ ಕೂತಿರುವಂತ ನನ್ನ ಗಂಟು ಬಿಟ್ಟಿದ ನಾಡಿನ ಅಭಿಮಾನಿಗಳು, ಬರಡೋದ ಅಭಿಮಾನಿಗಳು ಸುಮ್ಮನೆ ಬಿಡಾಕಿಲ್ಲ. ಪವರ್ಫುಲ್ ಕರೆಂಟ್ ಇದ್ದ ಹಾಗೆ ನಮ್ಮ ಬರಡೋದ ಅಭಿಮಾನಿಗಳು ಅವ್ರನ್ನೇನಾದ್ರೂ ಕೆಣಕಕ್ ಬಂದ್ರೆ ಈ ಜಯಸಿಂಹ ಸುಮ್ಮನೆ ಬಿಡ್ತಾನ? ಇಲ್ಲ ತಾನೆ? ಸಿಂಹ ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳು 5 ಕೋಟಿ ಕನ್ನಡಿಗರ ಶಕ್ತಿ ಇದೆ. ಚಪ್ಪಾಳೆ ಇಲ್ವಾ? ನಾವು ಕನ್ನಡಿಗರು, ಕನ್ನಡದ ಬಗ್ಗೆ ಹೇಳಿದಾಗ ತನ್ನಿಂದ ತಾನೇ ಸ್ಫೂರ್ತಿ ಬರಬೇಕು ಅಲ್ವಾ? ಈ ಐದು ಬೆರಳುಗಳು 5 ಕೋಟಿ ಕನ್ನಡಿಗರ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಇಲ್ಲ. ನಿರ್ಧಾರ ಮೇಲೆ ಕೇಳಿದೆ, ಈ ಕದಂಬ ಒಂದು ಕರಡಿದ ಹಾಗೆ ರೀತಿಯಲ್ಲಿ ಸ್ವಚ್ಛ ಆಗಿದ್ರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿದ ಅಭಿಮಾನಿಗಳೇ, ಓಕೆನಾ? ಈಗ ಒಂದು ವಿಶೇಷ ಬದುಕಿದೆ. ಈ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಎಲ್ಲಿದ್ದಾರೆ? ಪದಾಧಿಕಾರಿ ಎಲ್ಲಿದ್ದಾರೆ? ಶ್ರೀಶೈಲಗೌಡ ಬಿರಾದಾರ್ ಸರ್ ದಯವಿಟ್ಟು MD group ಪರಡೋನ್ ರವರು ಪ್ರೀತಿ ಕಾಣಿಕೊಟ್ಟಿದ್ದಾರೆ. ಆ ಒಂದು ಕಾಣಿ ಕೂಡ ಸ್ವೀಕಾರ ಮಾಡ್ತಾರೆ. ಸರ್ ಅಲ್ಲಿದ್ದಾರಾ? ಹಾ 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 ಸರ್.
ನಮಸ್ತೆ ಸರ್. ಓಹೋ ಸರ್, ನೀವು ಎಷ್ಟು ವರ್ಷದಿಂದ ನನಗೆ ಪ್ರೀತಿ ವಿಶ್ವಾಸ ನೀಡಿದಿರಿ ಸರ್. ಹೇಗಿದ್ರೆ ಹಾಗೆ ಇದಿರಲ್ಲ ಇವತ್ತಿಗೂ. ಸಿನಿಮಾ ಆಕ್ಟರ್ ದುನಿಯಾ ವಿಜಯ್ ನೋಡ್ದಂಗೆ ನಿಮ್ಮ ನೋಡಿದ್ರೆ. ಶ್ರೀಶೈಲ್ ಕೂಡ ಬಿರಾದರ್ ಸರ್ ಅವ್ರಿಗೆ. Sir, please come here, please sir. Sir ಕಳಿಸಿ ಸರ್, ನೀವು ಕೂಡ ಬನ್ನಿ.
ದಯವಿಟ್ಟು ವೇದಿಕೆಗೆ ನಮ್ಮ ಗೌಡರನ್ನ ಬರಮಾಡ್ಕೋಬೇಕು.
ಸರ್, ನೀವು ಬನ್ನಿ.
ಹಾಗೆ ಆಗ್ಲೇ ನಮ್ಮ RTO.